ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮೇ ತಿಂಗಳಿನ ವೃಷಭ ರಾಶಿಯ ಒಂದು ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೃಷಭ ರಾಶಿ ಪ್ರೀತಿಯಿಂದ ಎಲ್ಲ ವಿಷಯಗಳನ್ನು ಸಾಧಿಸುವಂತಹ ಈ ವೃಷಭ ರಾಶಿಯವರು ಸಮಾಜದಲ್ಲಿ ಅನೇಕ ಕೆಲಸಗಳನ್ನು ಅತಿ ಹೆಚ್ಚು ಪ್ರೀತಿ ವಿಶ್ವಾಸದಿಂದ ಗೆಲ್ಲಲಿದ್ದಾರೆ. ವೃಷಭ ರಾಶಿಯ ಅಧಿಪತಿ ಶುಕ್ರನು 11ನೇ ಸ್ಥಾನದಲ್ಲಿ ಉಚ್ಚ ಸ್ಥಾನವನ್ನು ಪಡೆದುಕೊಂಡಿರುವ ಇವನು ಹಣಕಾಸಿನ ಹಾಗೂ ಧನಲಾಭವನ್ನು ಹೆಚ್ಚು ವೃಷಭ ರಾಶಿಗೆ ಕೊಡಲಿದ್ದಾನೆ. ವೃಷಭ ರಾಶಿಗೆ ಎರಡನೆಯ ಸ್ಥಾನದಲ್ಲಿರುವ ಗುರು ಅತಿ ಹೆಚ್ಚು ಅಧಿಕಾರ ಹಾಗೂ ಹೊಸ ಕೆಲಸವನ್ನು ಹಾಗೂ ಕುಟುಂಬದಲ್ಲಿ ಅನೇಕ ಸಂತೋಷವನ್ನು ಕೊಡಲಿದ್ದಾನೆ. ವೃಷಭ ರಾಶಿಗೆ ಮೂರನೇ ಸ್ಥಾನದಲ್ಲಿರುವ ಕುಜನು ಅಣ್ಣ ತಮ್ಮಂದಿರ ಸಂಬಂಧವನ್ನು ಗಟ್ಟಿ ಮಾಡುವುದರ ಮೂಲಕ ಅತಿ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ವೃಷಭ ರಾಶಿಗೆ ಐದನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಗಣಪತಿ ಹೋಮ ಹಾಗೂ ಹವನಗಳನ್ನು ಮಾಡುವುದು, ಕೇತು ಶಾಂತಿಯನ್ನು ಮಾಡಿಕೊಳ್ಳುವುದು ಅತಿ ಹೆಚ್ಚು ಉತ್ತಮ ಲಾಭವನ್ನು ಕೊಡಲಿದೆ. ವೃಷಭ ರಾಶಿಗೆ 10ನೇ ಸ್ಥಾನದಲ್ಲಿ ರಾಹು ಇರುವ ಕಾರಣ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕೆಲಸದ ಮಾರ್ಗವಾಗಿ ಚಲಿಸುವಂತಹ ವೇಳೆಯಾಗಿರುತ್ತದೆ. ವೃಷಭ ರಾಶಿಗೆ ಈ ತಿಂಗಳು ಮಧ್ಯಮ ಫಲವಾದರೂ ಹೆಚ್ಚು ಲಾಭವನ್ನು ಹೊಂದುವಂತಹ ಈ ರಾಶಿಯವರು ಅಧಿಕ ಸಂತೋಷದಿಂದ ಈ ತಿಂಗಳು ಇರಲಿದ್ದಾರೆ. ಪರಿಹಾರ: ದೇವಿಗೆ ಹಾಲು ಅಭಿಷೇಕ ಕೊಡುವುದರಿಂದ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ಅದೃಷ್ಟದ ವಾರ ಶುಕ್ರವಾರ. ಅದೃಷ್ಟದ ಸಂಖ್ಯೆ 6, ಅದೃಷ್ಟದ ಬಣ್ಣ ಹಳದಿ ಬಣ್ಣ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಈ ರಾಶಿಯವರು ಹೆಚ್ಚು ಲಾಭ ಪಡೆಯಲಿದ್ದಾರೆ. ಅನೇಕ ದೇವಿಯ ಒಂದು ದೇವಾಲಯಕ್ಕೆ ಹಾಲು ಅಭಿಷೇಕ ಕೊಡುವುದರ ಮೂಲಕ ಲಾಭ ಪಡೆದುಕೊಳ್ಳುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.